ಬಿಬಿಎಂಪಿ ಅನ್ನೋ ಹೆಸರು ನೇಪಥ್ಯಕ್ಕೆ ಸರಿದಿದೆ. ಆ ಜಾಗಕ್ಕೆ ಜೆಬಿಎ ಅನ್ನುವಂಥ ಹೆಸರು ಬಂದಿದ್ದು, ಐದು ಪಾಲಿಕೆಗಳ ಮೂಲಕ ಬೆಂಗಳೂರಿನ ಅಭಿವೃದ್ಧಿ ಮಾಡಲಾಗಿದೆ. ಬ್ರ್ಯಾಂಡ್ ಬೆಂಗಳೂರಿನ ಆಡಳಿತ ನೋಡಿಕೊಳ್ಳೋದಕ್ಕೆ greaterbengaluru ಅಥಾರಿಟಿ ಇಂದಿನಿಂದ ಜಾರಿಗೆ ಬಂದಿದ್ದು, ಹೊಸ ಅಧಿಕಾರಿಗಳ ನೇಮಕಾತಿಯೂ ಆಗಿದ್ದು, ಹೊಸ ಅಭಿವೃದ್ಧಿ ಪರ್ವ ಆರಂಭವಾಗಿದೆ.
ಅಧಿಕೃತ ಜಾರಿಗೆ ಬಂತು greaterbengaluru ಅಥಾರಿಟಿ. ಐದು ಪಾಲಿಕೆಗಳ ಮೂಲಕ ಅಭಿವೃದ್ಧಿಯಾಗಲಿದೆ ಮಹಾನಗರಿ. ಹೊಸ ಅಧಿಕಾರಿಗಳ ಹುಮ್ಮಸ್ಸಿನಲ್ಲಿ ಕಾರ್ಯಾರಂಭ ಮಾಡಿದ ಜಿಬಿಎ. ಬೆಂಗಳೂರು ನಗರ ಆಡಳಿತ ವ್ಯವಸ್ಥೆಯಲ್ಲಿ ಇಂದಿನಿಂದ ಐತಿಹಾಸಿಕ ಬದಲಾವಣೆಯೊಂದು ಜಾರಿಗೆ ಬಂದಿದೆ. ಸರ್ಕಾರದ ಹಲವು ದಿನಗಳ ಬಯಕೆ ಇಂದು ಸಾಕಾರಗೊಂಡಿದೆ. ಭಾರಿ ಚರ್ಚೆಯ ನಂತರ ಇದೀಗ ಕೊನೆಗೂ greaterbengaluru ಪ್ರಾಧಿಕಾರ ಜಾರಿಗೆ ಬಂದಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ ಬಿಬಿಎಂಪಿ ಯುಗ ಇಂದಿಗೆ ಕೊನೆಗೊಂಡು greaterbengaluru ಅಥಾರಿಟಿ ಅಂದ್ರೆ ಜಿಬಿಎ ರೂಪದಲ್ಲಿ ಹೊಸ ಆಡಳಿತ ವ್ಯವಸ್ಥೆ ಜನ್ಮ ತಾಳಿದೆ. ಈ ಹೊಸ ವ್ಯವಸ್ಥೆಯಡಿ ಬೆಂಗಳೂರು ನಗರವನ್ನ ಐದು ಸ್ವತಂತ್ರ ಮಹಾನಗರ ಪಾಲಿಕೆಗಳಾಗಿ ವಿಂಗಡಿಸಲಾಗಿದೆ. ಈ ಐದು ಕಾರ್ಪೊರೇಷನ್ಗಳು ಬೆಂಗಳೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತು ಕೇಂದ್ರ ಕಾರ್ಪೊರೇಷನ್ಗಳಾಗಿವೆ. ಬೆಂಗಳೂರಿನ ಅಭಿವೃದ್ಧಿಗೆ ಐದು ಪಾಲಿಕೆಗಳು ಉದಯ. ಬೆಂಗಳೂರು ಪೂರ್ವ ಮಹಾನಗರ ಪಾಲಿಕೆ ಕೆಆರ್ಪುರಂ ಮತ್ತು ಮಹದೇವಪುರ ಸೇರಿದಂತೆ ಕೆಲವು ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಬೆಂಗಳೂರು ಪಶ್ಚಿಮ ಮಹಾನಗರ ಪಾಲಿಕೆ ಈ ವಿಭಾಗವು ನಗರದ ಪಶ್ಚಿಮ ಭಾಗದ ವಾರ್ಡ್ಗಳನ್ನು ಒಳಗೊಂಡಿದೆ. ಬೆಂಗಳೂರು ಉತ್ತರ ಮಹಾನಗರ ಪಾಲಿಕೆ ಉತ್ತರ ಭಾಗದ ಕ್ಷೇತ್ರಗಳು ಮತ್ತು ವಾರ್ಡ್ಗಳನ್ನು ಒಳಗೊಂಡಿದೆ. ಬೆಂಗಳೂರು ದಕ್ಷಿಣ ಮಹಾನಗರ ಪಾಲಿಕೆ ದಕ್ಷಿಣ ಭಾಗದ ವಿಧಾನಸಭಾ ಕ್ಷೇತ್ರಗಳು ಮತ್ತು ವಾರ್ಡ್ಗಳನ್ನು ಒಳಗೊಂಡಿದೆ. ಬೆಂಗಳೂರು ಕೇಂದ್ರ ಮಹಾನಗರ ಪಾಲಿಕೆ ಸಿವಿ ರಾಮನ್ ನಗರ, ಚಾಮರಾಜಪೇಟೆ, ಚಿಕ್ಕಪೇಟೆ, ಗಾಂಧಿನಗರ, ಶಾಂತಿನಗರ ಮತ್ತು ಶಿವಾಜಿನಗರ ಕ್ಷೇತ್ರಗಳ ವಾರ್ಡ್ಗಳನ್ನು ಒಳಗೊಂಡಿದೆ. ಈ ಐದು ಮಹಾನಗರ ಪಾಲಿಕೆಗಳಿಗೆ ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರಗಳನ್ನು ವಿಂಗಡಿಸಲಾಗಿದೆ. ಪ್ರತಿಯೊಂದು ಕಾರ್ಪೊರೇಷನ್ನ ಆಡಳಿತವನ್ನ ಆಯುಕ್ತರೊಬ್ಬರು ಕಮಿಷನರ್ ನಿರ್ವಹಿಸುತ್ತಾರೆ ಮತ್ತು ಪ್ರತಿಯೊಂದು ಕಾರ್ಪೊರೇಷನ್ನಲ್ಲಿ ಚುನಾಯಿತ mayor ಮತ್ತು ಕೌನ್ಸಿಲ್ ಇರಲಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ greaterbengaluru ಅಥಾರಿಟಿಯ ಅಧ್ಯಕ್ಷರಾಗಿದ್ದರೆ ಡಿಸಿಎಂ dkshivakumar ಉಪಾಧ್ಯಕ್ಷರಾಗಿದ್ದಾರೆ.
ಎರಡು ನವೆಂಬರ್ ಒಂದನೇ ತಾರೀಕು ಎಲ್ಲ ಕಡೆ ಭೂಮಿ ಪೂಜೆ, ಹೊಸ ಆಫೀಸ್ ಕಟ್ಟಡಕ್ಕೆ ಒಂದು ಹೊಸ ಭೂಮಿ ಪೂಜೆ ಆಗಬೇಕು. ಅದಕ್ಕೆ ನಾನು ಆಲೇ ಜಾಗಗಳನ್ನೆಲ್ಲ ಐಡೆಂಟಿಫೈ ಮಾಡಿದ್ದೇನೆ. ನಾಳೆನೇ ನಾನು ಇವತ್ತಿಂದನೇ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮತ್ತು ಆರ್ಕಿಟೆಕ್ಟ್ಗೆ ಬೆಸ್ಟ್ ಡಿಸೈನ್ ಐದು ಕಾರ್ಪೊರೇಷನ್ನು ಕೂಡ ಒಂದೇ ಥರ ಬಿಲ್ಡಿಂಗ್ಗೆ ಇರೋಂಥ ಜಾಗದಲ್ಲಿ, ಕೆಲವು ಕಡೆ ನಾಲ್ಕು ಎಕರೆ ಸಿಗ್ಬೋದು, ಕೆಲವು ಕಡೆ ಐದು ಎಕರೆ ಸಿಗ್ಬೋದು, ಕೆಲವು ಕಡೆ ಎರಡು ಎಕರೆ ಸಿಗ್ಬೋದು. The best architectural ನಮ್ಮ ಹೆರಿಟೇಜ್ ಗಮನದಲ್ಲಿ ಇಟ್ಕೊಂಡು ನೀವು ಹೊಸ ಇದನ್ನು ನಮ್ಮ ರಾಜ್ಯದ ಆರ್ಕಿಟೆಕ್ಟ್ ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ಸ- ಸಲಹೆ ಮಾಡಲಿಕ್ಕೆ ನಾನು ಆಫರ್ ಮಾಡಿ ಅಂತ, ಪಬ್ಲಿಕ್ಕಿಗೆ ನಾನು ಆಫರ್ ಮಾಡಿ ಅಂತ ಹೇಳಿದ್ದೀನಿ. ನಿಮ್ಮ ಡಿಸೈನ್ಸರು, ಮಾಧ್ಯಮದವರು, ನೀವು ಕೂಡ you also good. ಐದು ಲಕ್ಷ ಅವಾರ್ಡ್ ಕೊಡಬೇಕು ಅಂತ ಹೇಳಿದ್ದೀನಿ ಡಿಸೈನ್ಗೆ. ಬರೀ ಯಾವ ರೀತಿ ಆ, ಕೊಡ್ತಾರೆ ಅಂತೇಳಿ. ಈ ಜೊತೆ ಜಿ ಬಿ ಎಗೆ ಲೋಗೋ, ಬಿ ಜಿ ಜಿ ಬಿ ಎಗೂ ಲೋಗೋ, ಕಾರ್ಪೊರೇಷನ್ಗೂ ಲೋಗೋ. ನಿಮ್ದು ಏನಾದ್ರು ಸಲಹೆ ಇದ್ದರೆ ನೀವು ಕೊಡಿ ಅಂತ.
ಇನ್ನು ಬೆಂಗಳೂರಿನ ಬಿಬಿಎಂಪಿಯಲ್ಲಿದ್ದ ಅಧಿಕಾರಿಗಳನ್ನ ಕೂಡ ಮರು ನಿಯೋಜನೆ ಮಾಡಿರೋ ಸರ್ಕಾರ greaterbengaluru ಅಥಾರಿಟಿಯ ಐದು ಭಾಗಗಳಿಗೆ ಅಧಿಕಾರಿಗಳನ್ನ ನೇಮಕ ಮಾಡಿದೆ. ರಾಜಧಾನಿಯ ಸಾಲು ಸಾಲು ಸಮಸ್ಯೆಗಳಿಗೆ ಜಿಬಿಎ ವರವಾಗುತ್ತಾ ಶಾಪವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Ullas S Kiruvase, Guarantee News, Bengaluru.